ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿಮಗೊಂದು ಎರಡು ಗುಡ್ ನ್ಯೂಸ್ ತಗೊಂಡು ಬಂದಿದ್ದೀನಿ. ಮೊದಲನೇದೇನಪ್ಪಾ ಅಂತಂದ್ರೆ, ಈಗಲೇ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ನಾವು ಇನ್ನೇನು ಒಂದು ಎರಡು ಮೂರು ದಿವಸದಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಿನ ಗಿವ್ ಅವೇ ಪ್ರೈಸ್ ವಿನ್ನರ್ನ ಹೆಸರುಗಳನ್ನ ಅನೌನ್ಸ್ ಮಾಡ್ಲಿಕ್ಕಿದ್ದೀವಿ. ಸುಮಾರು ಹದಿನಾರು ಜನ ಲಕ್ಕಿ ವೀಕ್ಷಕರ ಹೆಸರು ಅನೌನ್ಸ್ ಆಗುತ್ತೆ. ಅದರಲ್ಲಿ ನಿಮ್ಮ ಹೆಸರು ಕೂಡ ಬರಬಹುದು. ಮೊದಲನೆಯ ಎರಡು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಹಾಗೂ ಇನ್ನುಳಿದ ಹನ್ನೆರಡರಿಂದ ಹದಿನಾಲ್ಕು ಜನ ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಅಪರೂಪದ ಹಣವನ್ನ ಸೆಳೆಯುವಂತಹ, ಆ ಮ್ಯಾಗ್ನೆಟ್ ಅಂತೆ ಅಟ್ರಾಕ್ಟ್ ಮಾಡುವಂತಹ ಲಕ್ಷ್ಮಿ ಆಕರ್ಷಣೆ ಬೇರೆ ಸಿಗುತ್ತೆ. ಈಗಲೇ ಈ ಒಂದು ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ವಿಡಿಯೋ ನೋಡಿದ ನಂತರ ನಿಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನಕ್ಕೆ ಬೆಳಕು ತರಬಲ್ಲಂತಹ, ಜೀವನವನ್ನ ಪರಿವರ್ತನೆ ಮಾಡಬಲ್ಲಂತಹ ವಿಡಿಯೋ ಇದಾಗಿರುತ್ತೆ. ವೀಕ್ಷಕರೇ, ಒಂದು ರೂಪಾಯಿ ಖರ್ಚು ಮಾಡಬೇಡಿ, ಖರ್ಚೇ ಇಲ್ಲದ ರೆಮಿಡಿಗಳನ್ನ ಹೇಳ್ಕೊಡ್ತಿ ಹೇಳ್ಕೊಡ್ತೀನಿ. ಪ್ರತಿದಿನ ಸಂಜೆ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ jeeth media network ವಾಹಿನಿಯಲ್ಲಿ ದಾರಿದೀಪ ಅಂತ ಕಾರ್ಯಕ್ರಮ ಬರುತ್ತೆ. ಅದರಲ್ಲಿ ನಾನು ಸುಧೀಂದ್ರ ದೇಶಪಾಂಡೆ ಗುರುಜಿ ನಿಮ್ಮ ಮುಂದೆ ಬಂದ್ಬಿಟ್ಟು ವಿಶೇಷವಾದ live ನಡೆಸ್ಕೊಡ್ತೀನಿ. ಪ್ರತಿದಿನ ಬರ್ತಾ ಇರ್ತೀನಿ, ಹಾಗಾಗಿ ತಪ್ಪದೆ ನೋಡ್ತಾ ಇರಿ ವೀಕ್ಷಕರೇ. ಈ ನಮ್ಮ ದಾರಿದೀಪ ಕಾರ್ಯಕ್ರಮ ನೋಡ್ಕೊಂಡು ಜೀವನದಲ್ಲಿ ಸಾಕ್ಷಾತ್ ಅಂದ್ರೆ ಲಕ್ಷಾಂತರ ಜನ ತಮ್ಮ ಜೀವನದಲ್ಲಿ ಪರಿವರ್ತನೆ ಬೆಳಕನ್ನ ಕಂಡುಕೊಂಡಿದ್ದಾರೆ, ಸಾಕಷ್ಟು ಸಾಲ ತೀರಿಸಿದ್ದಾರೆ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಮಾಡ್ಕೊಂಡಿದ್ದಾರೆ, ಮಕ್ಕಳು ಮಾತು ಕೇಳ್ತಾ ಇದ್ದಾರೆ, ಗಂಡನ ಕುಡಿತದ ಚಟವನ್ನ ಬಿಡಿಸಿದ್ದಾರೆ, ಒಂದ ಎರಡ ಆಸ್ತಿ ತಗೊಂಡಿದ್ದಾರೆ, ಮನೆ ವಾಹನ ಅದನ್ನ ವರ್ಣಿಸೋದಕ್ಕೆ ಸಾಧ್ಯ ಅಲ್ಲ, ಅಷ್ಟು ಜೀವನದಲ್ಲಿ ಪರಿವರ್ತನೆ ಕಂಡಿದ್ದಾರೆ. ನೋಡಿ, ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಲಕ್ ಬದಲಾಗಬೇಕು, ಅದೃಷ್ಟ ಕೈ ಹಿಡಿಬೇಕು, ನಿಮಗೆ ಹಣಕಾಸು ಹರಿದು ಬರಬೇಕು, ಕೈ ಹಾಕಿದ ಕೆಲಸ ಎಲ್ಲ ಸಕ್ಸಸ್ ಆಗಬೇಕು ಅಂತಂದ್ರೆ ಮೊದಲು ಅಡಿಗೆ ಮನೆಯಿಂದ ಈ ನಾಲ್ಕು ವಸ್ತುಗಳನ್ನ ತೆಗೆದುಬಿಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವು ಏನ್ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಬಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ನಾಲ್ಕು ವಸ್ತುಗಳು ಅಡಿಗೆ ಮನೆಯಲ್ಲಿ ಇರದೇ ಇರುವ ರೀತಿ ನೋಡ್ಕೊಳ್ಳಿ. ಅಕಸ್ಮಾತ್ ಇವು ಅಡಿಗೆ ಮನೆಯಲ್ಲಿ ಇತ್ತು ಅಂತಂದ್ರೆ ಉದ್ಧಾರ ಆಗೋದಕ್ಕೆ ಬಿಡೋದಿಲ್ಲ ವೀಕ್ಷಕರೇ, ಅಭಿವೃದ್ಧಿ ಆಗೋದಕ್ಕೆ ಖಂಡಿತ ಬಿಡೋದಿಲ್ಲ. ಅವು ಯಾವುವು ನಾಲ್ಕು ವಸ್ತುಗಳು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ.
ಮೊದಲನೆಯದ್ದು ನೋಡಿ, ತೋರಿಸ್ತೀನಿ ನಿಮಗೆ. ಮೊದಲನೆಯದ್ದು ವೀಕ್ಷಕರೇ, ಇದೇ ಆ ವಸ್ತು. ನೋಡ್ಕೊಳ್ಳಿ, ನೀಟಾಗಿ ನೋಡ್ಕೊಳ್ಳಿ, ಕನ್ನಡಿ. ಹೌದು ವೀಕ್ಷಕರೇ, ಯಾರ ಅಡಿಗೆ ಮನೆಯಲ್ಲಿ ಕನ್ನಡಿ ಇರುತ್ತೆ, ಇದು ಆ ಮನೆಗೆ ಹೆಚ್ಚು ಹೆಚ್ಚು ವಿಘ್ನಗಳನ್ನ ತಂದೊಡ್ಡುತ್ತೆ, ಹೆಚ್ಚು ಕಿರಿಕಿರಿಗಳನ್ನ ತಂದೊಡ್ಡುತ್ತೆ, ಮನೆಯ ಸದಸ್ಯರ ನಡುವೆ ಜಗಳವನ್ನ ಉಂಟು ಮಾಡುತ್ತೆ, ಅವರ ಹಣಕಾಸು ನಷ್ಟ ಆಗುವಂತೆ ಮಾಡುತ್ತೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರೋ ತರ ಮಾಡುತ್ತೆ. ಯಾಕೆ ಅಂತಂದ್ರೆ ಅಡುಗೆ ಮನೆಯಲ್ಲಿ ಅಗ್ನಿ ಅಗ್ನಿ ಪ್ರಜ್ವಲಿಸ್ತಾ ಇರುತ್ತೆ ಅಡುಗೆ ಮಾಡ್ಬೇಕಾದ್ರೆ. ಈ ಅಗ್ನಿಗೂ ಹಾಗೂ ರಾಹು ಗಾಜು ತತ್ವಕ್ಕೂ ಆಗಿ ಬರೋದಿಲ್ಲ. ಹಾಗಾಗಿ ಯಾರ ಅಡಿಗೆ ಮನೆಯಲ್ಲಿ ಕನ್ನಡಿ ಇರುತ್ತೆ ಅವರ ಮನೆಯಲ್ಲಿ ಜಗಳ ತಪ್ಪಿದ್ದಲ್ಲ. ಅವರ ಮನೆಯಲ್ಲಿ ಸದಸ್ಯರು ಯಾರಾದ್ರೂ ಜಾಬಿಗೆ ಹೋಗ್ತಾ ಇದ್ದಾರೆ ಅಥವಾ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂದ್ರೆ ಆ ಸ್ಥಳದಲ್ಲಿ ಮಾನಸಿಕ ಕಿರಿಕಿರಿಗಳು, ಜಗಳಗಳು ತಪ್ಪಿದ್ದಲ್ಲ. ಮತ್ತೆ ನಿಮ್ಮ ಆ, ನಿಮ್ಮ ರಿಲೇಟಿವ್ಸ್ ಜೊತೆಗೆ, ನಿಮ್ಮ ನೇಬರ್ಸ್ ಜೊತೆಗೆ ನಿಮ್ಮ ಸಂಬಂಧ ಚೆನ್ನಾಗಿರೋದಿಲ್ಲ, ಇರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮೊದಲು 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 ನಿಮ್ಮ ಅಡಿಗೆ ಮನೆಯಲ್ಲಿ ಕನ್ನಡಿ ಇತ್ತು ಅಂದ್ರೆ ಅದನ್ನ ದಯಮಾಡಿ ಈ LIVE ನೋಡಿದ ತಕ್ಷಣ ತೆಗೆದು ಬಿಡಿ. ತೆಗೆದು ನೋಡಿ, ಫೈವ್ ಮಿನಿಟ್ಸ್ ಅಲ್ಲಿ ಹೇಗೆ ಮನಸ್ಸಿಗೆ ನೆಮ್ಮದಿ ಬರುತ್ತೆ, ಶಾಂತಿ ಉಂಟಾಗುತ್ತೆ ಅಂತ ನೀವು ಅದನ್ನ ಫೀಲ್ ಮಾಡಿ ನೋಡಿ. ಮೊದಲನೇದಾಗಿ ಕನ್ನಡಿಯನ್ನ ರಿಮೂವ್ ಮಾಡಿ ಅಡಿಗೆ ಮನೆಯಲ್ಲಿ. ಇದನ್ನ ಈ ದಿವಸ ಅಲ್ಲ, ನೀವು ಕಾಲ ಕಾಲಾಂತರಕ್ಕೂ ಅಡಿಗೆ ಮನೆಯಲ್ಲಿ ಕನ್ನಡಿಯನ್ನ ಇಡಬೇಡಿ. ಇನ್ನ ಎರಡನೆಯ ವಸ್ತು ಯಾವ್ದಪ್ಪ ಅಂತಂದ್ರೆ, ಎರಡನೆಯ ವಸ್ತು ಯಾವುದು ಅಡಿಗೆ ಮನೆಯಲ್ಲಿ ಇರಬಾರ್ದು ಅದನ್ನ ನೋಟ್ ಮಾಡ್ಕೊಳ್ಳಿ. ನೋಡಿ, ಗಡಿಯಾರ. ಹೌದು ವೀಕ್ಷಕರೇ, ಯಾರ ಅಡಿಗೆ ಮನೆಯಲ್ಲಿ ಟೈಮ್ ನೋಡೋದಕ್ಕೆ ಈಸಿ ಆಗುತ್ತೆ, ನಾನು ಅಡಿಗೆ ಮಾಡ್ತಾ ಇರ್ತೀನಿ, ಸಮಯದ ಅಭಾವ ಇದೆ ಅನ್ನೋರು ಕೂಡ ದಯಮಾಡಿ ಅಡಿಗೆ ಮನೆಯಲ್ಲಿ ವಾಲ್ ಕ್ಲಾಕ್ ಇಡ್ಕೂಡ್ದು. ವಾಲ್ ಕ್ಲಾಕ್ ಆತು, ಅಲಾರಾಮ ಗಡಿಯಾರ ಚಿಕ್ಕದಾಯ್ತು, ಅಥವಾ ವಾಚ್ ಕಟ್ಕೊಂಡೇ ಅಡಿಗೆ ಮಾಡೋದು, ಇವ್ಯಾವುದು ಬೇಡ. ಯಾಕೆಂದ್ರೆ ಯಾರ ಅಡಿಗೆ ಮನೆಯಲ್ಲಿ ಗಡಿಯಾರ ಇರುತ್ತೆ ಅವರ ಟೈಮ್ ಕೆಟ್ಟ ಹೋಗುತ್ತೆ. ಹಾಗಾಗಿ ದಯಮಾಡಿ ಅಡಿಗೆ ಮನೆಯಲ್ಲಿ ಗಡಿಯಾರವನ್ನ ಇಡಕೂಡುದು, ಇಡಬೇಡಿ, ಸಮಯ ಕೆಟ್ಟ ಹೋಗುತ್ತೆ, ಟೈಮ್, ಜೀವನದ ಟೈಮ್ ಸುಮಾರಾಗುತ್ತೆ. ಇನ್ನ ಮೂರನೆಯದ್ದು ನೋಡಿ ವೀಕ್ಷಕರೇ, ಇದು ಇದ್ರೆ ತೆಗೆದು ಬಿಡಿ, ಮೆಡಿಸಿನ್ಸ್. ನೀವಿಲ್ಲಿ ನೋಡ್ತಾ ಇರ್ಬೋದು ಸಾಂದರ್ಭಿಕ ಚಿತ್ರ. ಯಾರ ಅಡಿಗೆ ಮನೆಯಲ್ಲಿ ನಾನು ಹೇಳ್ದಾಗ್ಲೇ ಆಗ್ ಆಗ್ಲೇ ಹೇಳ್ದಾಗೆ ಕನ್ನಡಿ ಇರಬಾರ್ದು, ಅಡಿಗೆ ಮನೆಯಲ್ಲಿ ಕನ್ನಡಿ ಇರ್ಕೂಡ್ದು, ಹಾಗೆ ಗಡಿಯಾರ ಇರ್ಕೂಡ್ದು, ಅದರ ಜೊತೆಗೆ ಅಡಿಗೆ ಮನೆಯಲ್ಲಿ ಮೆಡಿಸಿನ್ಸ್ ಇರಬಾರ್ದು. ಯಾರು ಅಡಿಗೆ ಮನೆಯಲ್ಲಿ ಮೆಡಿಸಿನ್ಸ್ ಗಳನ್ನ ಇಡ್ತಾರೆ ಅವರ ಮನೆಯಲ್ಲಿ ಒಬ್ಬರಾದ ತಕ್ಷಣ ಒಬ್ರು ಹುಷಾರ್ ತಪ್ತಾ ಇರ್ತಾರೆ. ಅವರು ಈಸಿ ಆಗ್ಲಿ ಅಂತ ಪಾಪ ಇಟ್ಕೊಂಡಿರ್ಬೋದು, ಅಲ್ಲೇ ನಲ್ಲಿ ಇರುತ್ತೆ, ಕುಡಿಯೋ ನೀರಿರುತ್ತೆ, ಹಾಗೆ ನೀರ್ ತಗೊಂಡ್ಬಿಟ್ಟು ಮೆಡಿಸಿನ್ಸ್ ತಗೊಳ್ಳೋಣ ಅಂತ ಇಟ್ಕೊಂಡಿರ್ಬೋದು.
ಮಾಡಬಾರ್ದು, ಅದು ತಪ್ಪು. ಯಾರು ಅಡಿಗೆ ಮನೆಯಲ್ಲಿ ಮೆಡಿಸಿನ್ಸ್ ಇಟ್ಕೋತಾರೆ ಅವರ ಮನೆಯಲ್ಲಿ ಸದಾ ಮೆಡಿಸಿನ್ಸ್ ಹಂಗೆ ಬರ್ತಾ ಇರುತ್ತೆ, ಆರೋಗ್ಯ ತಪ್ತಾ ಇರುತ್ತೆ, ಹಾಸ್ಪಿಟ್ಲ್ಗೆ ಸುತ್ತಾಕ್ತಾನೆ ಇರ್ತಾರೆ. ಹಾಗಾಗಿ ದಯಮಾಡಿ ಅಡಿಗೆ ಮನೆಯಿಂದ ಮೊದಲು ಮೆಡಿಸಿನ್ಸ್ ಮಾತ್ರೆಗಳನ್ನ ತೆಗೆದು ಬಿಡಿ, ಬೇರೆ ಬೇರೆ ಕಡೆಗೆ ಇಟ್ಕೊಳ್ಳಿ. ಇನ್ನ ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಅಂದ್ರೆ ಅಡಿಗೆ ಮನೆಯಲ್ಲಿ ಎರಡು ವಸ್ತುಗಳು ಇರಬಾರ್ದು. ಯಾವುದು? ಪೊರಕೆ. ನೋಡ್ತಾ ಇದ್ದೀರಿ ವೀಕ್ಷಕರೇ, ಪೊರಕೆ ಮತ್ತು ಡಸ್ಟ್ಬಿನ್. ಹೌದು, ಯಾಕೆಂದ್ರೆ ನಾವು ಸಾಕ್ಷಾತ್ ಮಹಾಲಕ್ಷ್ಮಿಯನ್ನ ಅಂದ್ರೆ ಪೊರಕೆನ ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತೀವಿ. ಆದ್ರೆ ಅದನ್ನ ಅಡಿಗೆ ಮನೆಯಲ್ಲಿ ಇಡ್ಕೂಡ್ದು. ಅಡಿಗೆ ಮನೆಯಲ್ಲಿ ಕೆಲವೊಂದು ತಪ್ಪುಗಳಾಗತ್ತೆ. ಹೇಗೆ ಅಂತಂದ್ರೆ ಆಹಾರ ಪದಾರ್ಥ ಏನಾದ್ರೂ ಕೆಳಗಡೆ ಬಿತ್ತು ಬೈ ಮಿಸ್ಟೇಕ್ ಅಂದ್ರೆ ಸಡನ್ ಆಗಿ ಪೊರಕೆ ಇದ್ರೆ ಅದನ್ನ ತಗೊಂಡು ಅದನ್ನು ಗುಡಿಸುವಂತಹ ಒಂದು ಕ್ರಮ ಮಾಡ್ಕೋತೀರಾ. ಯಾವಾಗ್ಲೂ ಕೂಡ ಪೊರಕೆ ಪೊರಕೆ ಮತ್ತು ಆಹಾರ ಪದಾರ್ಥಗಳಿಗೆ ಟಚ್ ಮಾಡಿಸ್ಬಾರ್ದು. ಕೈಯಿಂದ ಬಟ್ಟೆಯಿಂದನೇ ಒರೆಸ್ಕೋಬೇಕು ಆಹಾರ ಪದಾರ್ಥಗಳನ್ನ. ಹಾಗಾಗಿ ಪೊರಕೆಯನ್ನ ನೀವು ದಯಮಾಡಿ ಅಡಿಗೆ ಮನೆಯಲ್ಲಿ ಇಡಬೇಡಿ. ಅದಕ್ಕೆ ಇಡೋದಕ್ಕೆ ಅಂತ ಸ್ಥಾನ ಇದೆ, ಅದನ್ನ ಜೀತ್ ಮೀಡಿಯಾ ವಿಡಿಯೋದಲ್ಲಿ ಹೇಳಿರ್ತೀನಿ. ಇನ್ನ ಡಸ್ಟ್ಬಿನ್ ಇಡ್ಕೂಡ್ದು ಅಡಿಗೆ ಮನೆಯಲ್ಲಿ. ಡಸ್ಟ್ಬಿನ್ ಇತ್ತು ಅಂದ್ರೆ ಮನೆಯ ಆರೋಗ್ಯದ ಸದಸ್ಯರಿಗೆ ಮನೆಯ ಸದಸ್ಯರಿಗೆ ಆರೋಗ್ಯದ ಸಮಸ್ಯೆ ಆಗುತ್ತೆ, ಹಣಕಾಸಿನ ನಷ್ಟ ಆಗುತ್ತೆ, ಬಹಳ ಬಹಳ ತೊಂದರೆ ಆಗುತ್ತೆ ವೀಕ್ಷಕರೇ. ಈ ನಾಲ್ಕು ವಸ್ತುಗಳನ್ನ ನಾನು ತೋರಿಸಿದ್ದೀನಿ ನಿಮಗೆ. ದಯಮಾಡಿ ಅಡುಗೆ ಮನೆಯಲ್ಲಿ ಕನ್ನಡಿಯನ್ನ ಇಡಬೇಡಿ, ಗಡಿಯಾರವನ್ನ ಇಡಬೇಡಿ, ಮೆಡಿಸಿನ್ಸ್ ಗಳನ್ನ ಇಡಬೇಡಿ, ಅದೇ ರೀತಿ ಪೊರಕೆಯನ್ನ ಇಡಬೇಡಿ ಮತ್ತು ಡಸ್ಟ್ಬಿನ್ ಇಡಬೇಡಿ. ಇವನ್ನ ಎರಡ್ ಸಾವಿರದ ಇಪ್ಪತ್ತೈದಲ್ಲ ಯಾವಾಗಾದ್ರೂ ಇಡಬಾರ್ದು. ರಹಸ್ಯ ಹೇಳ್ಕೊಟ್ಟಿದ್ದೀನಿ. ಈಗಲೇ ಈ ವಸ್ತುಗಳಿದ್ರೆ ತೆಗೆದು ಬಿಡಿ. ತೆಗೆದು ಆಯಾ ಜಾಗದಲ್ಲಿ ನಿಮ್ಗೆ ಎಲ್ಲೆಲ್ಲಿ ಇಡಬೇಕು ಅಲ್ಲಿ ಇಡಿ, ಯಾವ ದಿಕ್ಕಿನಲ್ಲಿ ಇಡಬೇಕು, ಎಲ್ಲಿ ಇಡಬೇಕು ಈ ವಸ್ತುಗಳನ್ನ ಅನ್ನೋದಕ್ಕೆ ಜೀತ್ ಮೀಡಿಯಾದಲ್ಲಿ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ, ಅವುಗಳನ್ನ ನೀವು ನೋಡಬಹುದು ವೀಕ್ಷಕರೇ. ದಯಮಾಡಿ ಈ ವಿಡಿಯೋವನ್ನ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ನಿಮ್ಮ ಸ್ನೇಹಿತರು ಸಂಬಂಧಿಕರ ಬಳಕಕ್ಕೆ ಹಂಚಿ, ಅಲ್ಲಿ ಅವರಿಗೂ ಒಳ್ಳೇದಾಗ್ಲಿ. ಅವರು ಈ ವಸ್ತುಗಳನ್ನ ಇಟ್ಕೊಂಡು ಕಷ್ಟ ಪಡ್ತಾ ಇದ್ರೆ ಮೊದಲು ಇವನ್ನ ತೆಗೆದು ಬೇರೆ ಕಡೆ ಇಟ್ಟು ಅವ್ರ ಜೀವನದಲ್ಲೂ ಬೆಳಕು ತಂದ್ಕೊಳ್ಳಿ ಅಲ್ವಾ? ಎಲ್ರಿಗೂ ಒಳ್ಳೇದಾಗ್ಬೇಕು ಅನ್ನೋದು ನಮ್ಮ ಉದ್ದೇಶ ವೀಕ್ಷಕರೇ. jeeth media network ವಾಹಿನಿಯವರು ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಆರಂಭ ಮಾಡಿದ್ದಾರೆ. ಎಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಆ ಚಾನಲ್ನ ವೈಶಿಷ್ಟ್ಯ ಏನಪ್ಪಾ ಅಂದ್ರೆ ತುಂಬಾ ಅದ್ಭುತವಾಗಿ ಅಡಿಗೆ ಮಾಡ್ತಾರೆ ಅವರು. ಅಜಿನೋಮೋಟೋ ಬಳಸೋದಿಲ್ಲ, ಫುಡ್ ಕಲರ್ ಆಗ್ಲಿ ಯಾವುದೇ ರೀತಿ ಪದಾರ್ಥಗಳು, ಆಹಾರ ಪದಾರ್ಥಗಳು ದೇಹಕ್ಕೆ ತೊಂದರೆಯಾಗುವಂತ ಪದಾರ್ಥಗಳನ್ನ ಬಳಸದೆ ಸಾಂಪ್ರದಾಯಿಕವಾಗಿ ಶುಚಿ ರುಚಿಯಾಗಿ ಅಡಿಗೆ ಮಾಡ್ತಾರೆ. ನೀವು ಆ ಚಾನಲ್ ನೋಡಿ. ನಮ್ ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಅಂತ ಸಿಗುತ್ತೆ. ಆ ಚಾನಲ್ನ ಅಡಿಗೆಗಳನ್ನ ನೀವು ರೆಸಿಪಿಯನ್ನ ಮನೇಲಿ ಟ್ರೈ ಮಾಡಿ ಸೌದ್ಬಿಟ್ಟು ನಿಮ್ಮ ಸ್ನೇಹಿತರಿಗೂ ಅದನ್ನ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಕಷ್ಟ ಬಂದಿದೆ ಅಂತ ಹೆದರಬೇಡಿ, ಕಷ್ಟ ಸಾಸಿವೆ ಕಾಳಿನಷ್ಟು. ಮನುಷ್ಯರು ನಾವು, ನಮ್ಮ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡಿಸೋಣ, ಗೆಲುವು ನಿಮ್ಮದೇ ಆಗುತ್ತೆ. ಏಳಿ ಎದ್ದೇಳಿ ಸಾಧನೆಗೆ ಮುಂದಾಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪದಲ್ಲಿ ಸಿಗ್ತೀನಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ, the Jeet media ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.